ಒಲವೇ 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 ಈ ನದಿಗೆ ಕಡಲಾಗಿರುವೆ, ಒಲವೇ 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 ನನ್ನೀ ಜೀವಾನೆ ಮುಡುಪಾಗಿಡುವೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ನನ್ನ ಜೊತೆ ಬ್ಯೂಟಿಫುಲ್ Chaitra Achar ಅವರು ಇದ್ದಾರೆ, ಮಾತಾಡ್ಸೋಕೆ. ಹಾಯ್, ಹೇಗಿದ್ದೀರಾ?
ಹಾಂ ಯಶವಂತ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Thank you so much and congratulations.
Thank you, <laughs> thank you so much, thank you.
Yes, ತೋರಿಸಿ ಜನಗಳಿಗೆ. Yes, ಹೇಗೆ ಅನಿಸ್ತಾ ಇದೆ ಚಿತ್ತಾರ ಅವಾರ್ಡ್ಸ್? ನನ್ನ ಕೈಯಲ್ಲಿದೆ ಅವಾರ್ಡ್.
ತುಂಬ ಖುಷಿ ಆಗುತ್ತೆ. ಅಂದರೆ ಈ ರೆಕಗ್ನಿಷನ್ ಎಲ್ಲ ಆರ್ಟಿಸ್ಟ್ಗೆ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಆ್ಯಂಡ್ ಇನ್ನೂ ಒಂದು ಹುಮ್ಮಸ್ ತುಂಬತ್ತೆ, ಇನ್ನು ಮುಂದೆ ಚೆನ್ನಾಗಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಥರ ಏನೋ Star Awards has given me this recognition. I am very very grateful and happy.
Yes sir, ಈಗ Chaitra Achar ಅಂತ ಬಂದಾಗ ಅವಾರ್ಡ್ ಫಂಕ್ಷನಿಗೆ ಹೋಗಬೇಕು ಅಂತ ಅಂದ ಅಂದಾಗ ಹಿಂಗೆ ಮಾತಾಡಬೇಕು ಅಂತ ಅಂದಾಗ ಏನಾದರೂ ಒಂದು ಭಯ ಆಗುತ್ತಾ?
ಇಲ್ಲ, ನಾನು I am a very people's person. ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಪಬ್ಲಿಕ್ ಸ್ಪೀಕಿಂಗ್ ಇರಲಿ, ಆಮೇಲೆ ಬೇರೆಯವ್ರ ಜೊತೆ ಮಾತಾಡೋದು, ಹೊಸಬ್ರ ಜೊತೆ ಮಾತಾಡೋದೆಲ್ಲ ನನಗೆ ಆ್ಯಕ್ಚುಲಿ ಇಷ್ಟ. ಸೊ ಹಾಗಾಗಿ ಅವಾರ್ಡ್ ಫಂಕ್ಷನ್ ಎಲ್ಲ ನಾನು ನರ್ವಸ್ ಮಾಡಲ್ಲ. ಇನ್ಫ್ಯಾಕ್ಟ್ ಈ ಪರ್ಫಾರ್ಮ್ ಮಾಡಬೇಕಾದ್ರೆ ಅದೆಲ್ಲ ಭಯ ಆಗುತ್ತೆ, ಜನದ ಜೊತೆ ಮಿಂಗಲ್ ಆಗೋದು ಯಾವತ್ತೂ ಭಯ ಆಗಲ್ಲ. So I I am very happy.
And ನಾನು ಹೊಸಬ ಈಗ ನಿಮಗೆ ನನ್ನ ಜೊತೆ ಮಾತಾಡೋಕೆ ಖುಷಿ ಆಗ್ತಾ ಇದೆ.
ಏನು ಅನಿಸ್ತಲ್ಲ ನೋಡಿ, ಖುಷಿ ಆಗ್ತದೆ ನನಗೆ, ಹೊಸಬ್ರನ್ನ ಯಾವ ನಮ್ಮ ಪರಿಚಯ ಆಯಿತು ಅಂತ. So yeah,
S, and ಏನಕ್ಕೆ ಕೇಳಿದೆ ಈ ಪ್ರಶ್ನೆ ಅಂತ ಅಂದಾಗ, ಲಾಸ್ಟ್ ಟೈಮ್ ಒಂದು ಅವಾರ್ಡ್ ಫಂಕ್ಷನ್ಗೆ ಹೋಗ್ತೀರಾ, ಅಲ್ಲಿ ಒಂದು ಸಾಂಗ್ ಆಡ್ತೀರಾ, ಆಮೇಲೆ ಅದು ಏನೇನೋ ಆಗಿ ಆಮೇಲೆ ನೀನು ಅದು ಅವ್ರಿಗೂ ಒಂದು ಕನ್ಕ್ಲೂಷನ್ ಅಂತ ಎಲ್ಲ ಕೊಟ್ಟಿದ್ದೀರಾ.
ಹೌದು ಹೌದು.
ಸೊ ಹಂಗೆ ಅಂದ ಆ ಥರ ಆದಾಗ next Chaitra Achar next award function ಯಾವ್ದು ಹೋಗ್ತಾ ಇರ್ತಾರೆ ಅನ್ನೋದೇ ನೋಡ್ತಾ ಇರ್ತಾರೆ ಕೆಲವರು.
ಏನು ಅಂದರೆ ಅರ್ಥ ಆಗಲಿಲ್ಲ, ಏನಾಯಿತು? ನಾ ಅವಾರ್ಡ್ ತೊಗೊಂಡು ವಾಪಸ್ ಬಂದೆ, that's it, that's all happen. Award ಫಂಕ್ಷನಲ್ಲಿ ಏನೂ ಆಗಿಲ್ಲ, I was very happy.
ಅಂದ್ರೆ ಡ್ರೆಸ್ ಇದ್ರ ಬಗ್ಗೆ ಎಲ್ಲ ಕಮೆಂಟ್.
ಅದಾಗ್ತಾ ಇರುತ್ತೆ, ನನ್ನ ಇಷ್ಟ, ನಾನು ಹಾಕ್ಕೊಳ್ತಾ ಇರೋದು, ನಾನು ಎಲ್ಲಿಗೆ ಹೆಂಗೆ ಹೋಗಬೇಕು ಅಂತ ನನಗೆ ಗೊತ್ತು. ಇವತ್ತು ಸೀರೆ ಹಾಕೊ ಬರಬೇಕು ಅನ್ಸ್ತು, ಹಾಕೊಂಬಂದೀನಿ. ಬೇರೆ ಏನಾದರೂ ಅನ್ಸಿದ್ರೆ ಅದನ್ನು ಹಾಕೊ ಬರ್ತಾ ಇದ್ದೆ. ಸೊ ಹಾಗೆ it's just depends on my mood. So ಅದ್ರ ಅದೇ ನಾವು ಯಾವ್ದಕ್ಕೆ ಜಾಸ್ತಿ ಗಮನ ಕೊಡ್ತೀವೋ ಅದ್ರ ಮೇಲೆ ಎಲ್ರದ್ದು ಗಮನ ಹೋಗತ್ತೆ. ಸೊ ಹಾಗಾಗಿ I think ಜನ ಆ್ಯಕ್ಚುಲಿ ಏನೋ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅವ್ರು ಡಿಸೈಡ್ ಮಾಡಿರ್ತಾರೆ. ಸೊ ಒಳ್ಳೇದಾದರೆ ಒಳ್ಳೇದು, ಕೆಟ್ಟದಾದರೆ ಕೆಟ್ಟದ್ದು, it's just left to them. ನಾವು ಅದರಿಂದ ಎಫೆಕ್ಟ್ ಆಗಬಾರ್ದು. ಸೊ ನನಗೇನು ಎಫೆಕ್ಟ್ ಆಗಿಲ್ಲ, ಅದು I am happy about that.
And Chaitra Achar ಅಂತ ಬಂದಾಗ ಬ್ಯೂಟಿಫುಲ್ ಬ್ಯೂಟಿಫುಲ್ ಫೋಟೋ ಶೂಟ್ಸ್ ಅಂತ ಇರುತ್ತೆ, ಬ್ಯೂಟಿಫುಲ್ ಆಗಿ ಡ್ರೆಸ್ ಅಂತೂ ಹಾಕ್ತೀರಾ, ಬ್ಯೂಟಿಫುಲ್ ಆಗಿ ರೆಡಿ ಆಗ್ತೀರಾ. ಸೊ ಇವಾಗಲೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಬಂದಿದ್ರೆ ಪ್ಲೀಸ್ ನಿಮ್ಮ ಔಟ್ ಔಟ್ಫಿಟ್ ಬಗ್ಗೆ.
ನನ್ನ ಸ್ಟೈಲ್ ಮಾಡಿರೋದು ಅರವಿಂದ್ ಅಂತ. ಸೊ ಇವತ್ತು ಅವರೇ ನನಗೆ ಈ ಔಟ್ಫಿಟ್ನ ಡಿಸೈನ್ ಮಾಡಿ ಕೊಟ್ಟಿದ್ದು. ಸೊ ಅರವಿಂದ್ಗೆ ಎಲ್ಲ ಕ್ರೆಡಿಟ್ಸ್ ಹೋಗಬೇಕು. He's a is a stylist. So yes, Aravind
Super. And Chaitra ಅವ್ರು ನನ್ನ ಜೊತೆ ಇದ್ದಾರೆ ಅಂತ ಅಂದಾಗ ಒಂದು ಸಾಂಗ್ ಹಾಡಿಸ್ಲಿಲ್ಲ ಅಂದರೆ ನನಗೆ ಹೆಂಗೆ ಅನ್ನಿಸ್ಬೇಡ ಅಂತ
ಅಲ್ವಾ? ಕರೆಕ್ಟು. ಯಾವ ಹಾಡು ಹಾಡಲಿ ನಿಮಗೋಸ್ಕರ?
ಸೊ ನಿಮಗೆ ನನ್ನ ನೋಡಿದ್ರೆ ಏನು ಯಾವ ಹಾಡು ನೆನಪಾಗುತ್ತೆ ಫಸ್ಟು?
ಯಶವಂತನ್ ನೋಡಿದ್ರೆ ಏನು ಅನ್ಸುತ್ತೆ ಅಂತ ಹಾಡ್ಬೇಕಾ? ಹ್ಞೂ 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 ಓಕೆ.
ನನ್ನ ನೋಡಿ ಯಾವಾಗ ಬರುತ್ತೆ ನಿಮಗೆ?
<laughs> ಓ, ನಿಮ್ಮನ್ನ ನೋಡ್ಬಿಟ್ಟು ಹಾಡ್ಬೇಕಾ?
ಅಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಬರುತ್ತೆ. ನಮ್ಮನ್ನ ಅಲ್ಲ, ನನ್ನ ನೋಡಿದಾಗ ಏನೋ ಒಂದು ಫ್ಲ್ಯಾಶ್ ಆಗುತ್ತೆ, ಅವಾಗ ಹಾಡಬೇಕು ಅಂತ.
ಒಲವೇ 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 ಈ ನದಿಗೆ ಕಡಲಾಗಿರುವೆ, ಒಲವೇ ಒಲವೇ ಒಲವೇ, ನನ್ನೀ ಜೀವಾನೆ ಮುಡುಪಾಗಿಡುವೆ. ಯಾ.
ನನ್ನಲ್ಲಿ ಬಟರ್ಫ್ಲೈ ಹಾಡ್ತಾ ಇದೆ ಜೀವ ಮುಡಿಪಾಗಿರುವೆ ಅನ್ನೋದಕ್ಕೆ. And thank you so much ನನಗೋಸ್ಕರ beautiful song ಹಾಡಿದ್ದಕ್ಕೆ.
Thank you, thank you Yashwant, thank you Yashwant.
And thank you so much and one one second congratulations. So ಇದೇ ಥರ ಅವಾರ್ಡ್ಗಳು ನಿಮಗೆ ಬರ್ತಾನೆ ಇರಲಿ, ಇದೇ ಥರ ನೀವು ನಮಗೆ ಸಿಗ್ತಾನೆ ಇರಿ, ಇದೇ ಥರ ಹಾಡು ಹಾಡ್ತಾನೆ ಇರಲಿ.
Thank you, thank you so much.
Okay, thank you.